ಪ್ರಿಯ ವೀಕ್ಷಕರೇ, Anamadeyaನ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಭಾರತೀಯ ಸಂಪ್ರದಾಯದಲ್ಲಿ ಮುತ್ತೈದೆಯರು ಕಾಲುಂಗುರ ಅಂದರೆ ಟೋರಿಂಗ್ ಧರಿಸುವುದು ಕಡ್ಡಾಯ. ಇದು ಕೇವಲ ವಿವಾಹದ ಸಂಕೇತವೆಂದು ನಾವು ಭಾವಿಸಿರುತ್ತೇವೆ. ಆದರೆ ಇದರ ಹಿಂದೆ ಸ್ತ್ರೀಯರ ಆರೋಗ್ಯಕ್ಕೆ ಸಂಬಂಧಿಸಿದ ಅತ್ಯಂತ ಆಳವಾದ ವೈಜ್ಞಾನಿಕ ಸತ್ಯ ಅಡಗಿದೆ. ಭಾರತೀಯ ಸಂಸ್ಕೃತಿಯಲ್ಲಿ ಹೆಣ್ಣು ಮಕ್ಕಳು, ಅದರಲ್ಲೂ ಮುತ್ತೈದೆಯರು ಕಾಲುಂಗುರ ಧರಿಸುವುದು ಒಂದು ಸುಂದರವಾದ ಪದ್ಧತಿ. ಹೆಚ್ಚಿನವರು ಇದನ್ನು ಕೇವಲ ಮದುವೆಯ ಸಂಕೇತ ಅಥವಾ ಅಲಂಕಾರ ಎಂದು ಅಂದುಕೊಂಡಿರುತ್ತಾರೆ. ಆದರೆ ನಮ್ಮ ಹಿರಿಯರು ಪ್ರತಿಯೊಂದು ಆಭರಣವನ್ನು ಧರಿಸುವುದರ ಹಿಂದೆ ಒಂದೊಂದು ವೈಜ್ಞಾನಿಕ ಕಾರಣವನ್ನು ನೀಡಿದ್ದಾರೆ. ಕಾಲುಂಗುರ ಧರಿಸುವುದರಿಂದ ಹೆಣ್ಣು ಮಕ್ಕಳ ಆರೋಗ್ಯದ ಮೇಲೆ ಆಗುವ ಆ ಅದ್ಭುತ ಪರಿಣಾಮಗಳೇನು? ಬನ್ನಿ, ಇಂದಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ವಿಷಯ ಒಂದು, ಯುಟಿರಸ್ ಹೆಲ್ತ್ ಅಂದರೆ ಗರ್ಭಾಶಯದ ಆರೋಗ್ಯ ಮತ್ತು ರಕ್ತ ಸಂಚಾರ. ವೈಜ್ಞಾನಿಕವಾಗಿ ಹೇಳುವುದಾದರೆ, ಕಾಲಿನ ಎರಡನೆಯ ಬೆರಳಿನಿಂದ ಒಂದು ಪ್ರಮುಖವಾದ ನರವು ನೇರವಾಗಿ ಗರ್ಭಾಶಯಕ್ಕೆ ಮತ್ತು ಹೃದಯಕ್ಕೆ ಸಂಪರ್ಕ ಹೊಂದಿರುತ್ತದೆ. ಕಾಲುಂಗುರವನ್ನು ಎರಡನೆಯ ಬೆರಳಿಗೆ ಧರಿಸುವುದರಿಂದ ಅದು ನಡೆಯುವಾಗ ಭೂಮಿಗೆ ತಾಕಿ ಒಂದು ರೀತಿಯ ಒತ್ತಡವನ್ನು ಸೃಷ್ಟಿಸುತ್ತದೆ. ಇದು ಗರ್ಭಾಶಯಕ್ಕೆ ರಕ್ತ ಸಂಚಾರವನ್ನು ಸುಗಮಗೊಳಿಸುತ್ತದೆ ಮತ್ತು ಸ್ತ್ರೀಯರ ಸಂತಾನೋತ್ಪತ್ತಿ ವ್ಯವಸ್ಥೆಯನ್ನು ಸಹ ಸದೃಢವಾಗಿರಿಸುತ್ತದೆ ಎಂಬ ವೈಜ್ಞಾನಿಕ ಚಿಂತನೆ ಇದೆ. ಇನ್ನು ವಿಷಯ ಎರಡು, ಮುಟ್ಟಿನ ಚಕ್ರದ ನಿಯಂತ್ರಣ, ಮೆನ್ಸ್ಟ್ರುಯಲ್ ಸೈಕಲ್. ಹೆಚ್ಚಿನ ಮಹಿಳೆಯರಲ್ಲಿ ಕಂಡುಬರುವುದು ಮುಟ್ಟಿನ ಸಮಸ್ಯೆಗಳು ಅಂದರೆ ಇರ್ರೆಗ್ಯುಲರ್ ಪೀರಿಯಡ್ಸ್. ಕಾಲುಂಗುರ ಒಂದು ನೈಸರ್ಗಿಕ ಪರಿಹಾರವಿದ್ದಂತೆ. ಈ ಬೆರಳಿನ ಮೇಲಾಗುವ ನಿರಂತರ ಒತ್ತಡವು ಹಾರ್ಮೋನ್ಗಳ ಸಮತೋಲನವನ್ನು ಕಾಯ್ದುಕೊಳ್ಳಲು ಸಹ ಸಹಾಯ ಮಾಡುತ್ತದೆ. ಇದರಿಂದ ಮುಟ್ಟಿನ ಚಕ್ರವು ನಿಯಮಿತವಾಗಿರುವಂತೆ ನೋಡಿಕೊಳ್ಳುತ್ತದೆ ಎಂದು ಆಯುರ್ವೇದ ಮತ್ತು ಅಕ್ಯುಪ್ರೆಷರ್ ಶಾಸ್ತ್ರಗಳು ಸಹ ಹೇಳುತ್ತವೆ. ವಿಷಯ ಮೂರು, ಬೆಳ್ಳಿಯ ಮಹತ್ವ. ನೀವು ಗಮನಿಸಿರಬಹುದು, ಕಾಲುಂಗುರಗಳನ್ನು ಯಾವಾಗಲೂ ಬೆಳ್ಳಿಯಿಂದಲೇ ಮಾಡಿರಲಾಗುತ್ತದೆ. ಯಾಕೆ ಗೊತ್ತಾ? ಬೆಳ್ಳಿಯು ಒಂದು ಅತ್ಯುತ್ತಮ ವಾಹಕ ಅಂದರೆ ಗುಡ್ ಕಂಡಕ್ಟರ್. ಇದು ಭೂಮಿಯಿಂದ ಸಿಗುವ ಸಕಾರಾತ್ಮಕ ಶಕ್ತಿಯನ್ನು ಅಂದರೆ ಪೋಲಾರ್ ಎನರ್ಜಿಯನ್ನು ಹೀರಿಕೊಂಡು ಅದನ್ನು ದೇಹದಾದ್ಯಂತ ಹರಿಯುವಂತೆ ಮಾಡುತ್ತದೆ. ಅಷ್ಟೇ ಅಲ್ಲ, ಬೆಳ್ಳಿಯು ದೇಹಕ್ಕೆ ತಂಪು ನೀಡುವ ಗುಣವನ್ನು ಸಹ ಹೊಂದಿದೆ. ಇದು ಸ್ತ್ರೀಯರ ದೈಹಿಕ ಉಷ್ಣತೆಯನ್ನು ನಿಯಂತ್ರಣದಲ್ಲಿಡುತ್ತದೆ. ವಿಷಯ ನಾಲ್ಕು, ಮಾನಸಿಕ ಶಾಂತಿ. ಕಾಲುಂಗುರ ಧರಿಸುವುದರಿಂದ ದೇಹದ ನರಮಂಡಲದ ಮೇಲೆ ಸಕಾರಾತ್ಮಕ ಪ್ರಭಾವ ಉಂಟಾಗುತ್ತದೆ. ಇದು ಮನಸ್ಸಿನ ಆತಂಕ ಮತ್ತು ಒತ್ತಡಗಳನ್ನು ಸಹ ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ.
ಕಾಲುಂಗುರದ ಆ ಮಧುರವಾದ ಸ್ಪರ್ಶವು ಮಹಿಳೆಯರಲ್ಲಿ ಆತ್ಮವಿಶ್ವಾಸ ಮತ್ತು ಧನಾತ್ಮಕ ಭಾವನೆಗಳನ್ನು, ಅಂದರೆ ಪಾಸಿಟಿವ್ ಮೆಂಟಾಲಿಟಿಯನ್ನು ಸಹ ಮೂಡಿಸುತ್ತದೆ ಎಂದು ನಂಬಲಾಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಕಾಲುಂಗುರ ಎನ್ನುವುದು ಕೇವಲ ಒಂದು ಆಭರಣವಲ್ಲ, ಅದು ಹೆಣ್ಣಿನ ಆರೋಗ್ಯದ ರಕ್ಷಣಾ ಕವಚವೂ ಹೌದು. ನಮ್ಮ ಪೂರ್ವಜರು ಮಾಡಿದ ಈ ಸಂಪ್ರದಾಯದ ಹಿಂದೆ ಎಂತಹ ಅರ್ಥಪೂರ್ಣ ವಿಜ್ಞಾನವಿದೆ ಅಲ್ವಾ? ಈ ಮಾಹಿತಿ ನಿಮಗೆ ಇಷ್ಟವಾದರೆ ನನ್ನ ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಿಮ್ಮ ಮನೆಯ ಹೆಣ್ಣು ಮಕ್ಕಳ ಜೊತೆ ಈ ವಿಡಿಯೋವನ್ನು ಶೇರ್ ಮಾಡಿ ಅಂತ ಕೇಳುತ್ತಾ, ಇಂತಹ ಮತ್ತಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಗಳಿಗಾಗಿ ನನ್ನ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸುತ್ತಿದ್ದೇನೆ. ನಿಮ್ಮ ಪ್ರೀತಿಯ Anamadeya ಈಗ ಹೋಗಿ ಬರುತ್ತಾನೆ. ಧನ್ಯವಾದಗಳು.